ನಮಸ್ಕಾರ, Anu Vahini ಚಾನೆಲ್ಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲ? ನಾನಿವತ್ತು ಸ್ಕಾರ್ಪಿಯೋ ವೃಶ್ಚಿಕ ರಾಶಿಗೆ ಇರುವಂತಹ ಎನರ್ಜೀಸ್ ಏನು ಅಂತ ಹೇಳಿ ನಾನಿವತ್ತು ಚೆಕ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಒಂದು ರೀಡಿಂಗ್ ರೆಸೊನೇಟ್ ಆದರೆ, ನಿಮಗೆ ಇದು ಅನ್ವಯಿಸಿದ್ರೆ, ಇದರಿಂದ ಒಂದು ಮೆಸೇಜ್ ಸಿಕ್ಕಿದೆ ಅಂತ ಅಂದರೆ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ ಬೆಲ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವಾಗ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ ನಿಮ್ಗೊಂದು ನೋಟಿಫಿಕೇಶನ್ ಸಿಗುತ್ತೆ, ಅದನ್ನು ಕೂಡ ಖಂಡಿತ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಇದು ವೃಶ್ಚಿಕ ರಾಶಿ ಸ್ಕಾರ್ಪಿಯೋಗೆ ಇರುವಂತಹ messages. ಓಕೆ, ಸೊ ಈಗ ನಾನು ಮೊದಲನೇದಾಗಿ ಏನ್ ನೋಡ್ತಾ ಇದ್ದೀನಿ ಅಂತಂದ್ರೆ, ಒಂದು ರಿಲೇಶನ್ಶಿಪ್ನಲ್ಲಿ ನೀವು ನಿಮ್ಮ ಪಾರ್ಟ್ನರ್ ಇರ್ಬೋದು. ಓಕೆ, ನೀವು ನಿಮ್ಮ ಪಾರ್ಟ್ನರ್ ಆ ಒಂದು ರಿಲೇಶನ್ಶಿಪ್ನಲ್ಲಿ ಈಗ ಕಳೆದ 2-3 ತಿಂಗಳಿಂದ ಕೆಲವೊಂದು ಸ್ವಲ್ಪ ಫ್ರಿಕ್ಷನ್ ಅಂತ ಹೇಳ್ತೀವಲ್ಲ, ಎಲ್ಲ ಸ್ಮೂತ್ ಆಗೇನು ಹೋಗ್ಲಿಲ್ಲ. ಇದು ಬಿಸ್ನೆಸ್ ಪಾರ್ಟ್ನರ್ಶಿಪ್ ಇರ್ಬೋದು ಅಥವಾ ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಇರ್ಬೋದು. ಸೊ ಏನೋ ಒಂದು ರೀತಿಯಾದಂತಹ ಒಂದು ಫ್ರಿಕ್ಷನ್, ಇಬ್ರಿಗೂ ಒಂದು ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಸರಿ ಹೋಗ್ತಾ ಇಲ್ಲ ಅನ್ನೋ ಒಂಥರ, ಆ ಥರ ಒಂಥರ ನಿಮ್ಗೆ ಅನಿಸ್ತಾ ಇರೋವಂಥದ್ದು. ಅದನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಕಮಿಟೆಡ್ ಆಗಿ ಇರುವಂತಹ ಒಂದು ರಿಲೇಶನ್ಶಿಪ್ ಇರ್ಬೋದು, ಅಂದ್ರೆ ಮದುವೆ ಆಗಿರ್ಬೋದು, ಅಥವಾ ಒಂದು ಪಾರ್ಟ್ನರ್ಶಿಪ್ ನಲ್ಲಿ ಏನಾದರೂ ಒಂದು ಬಿಸ್ನೆಸ್ ಮಾಡ್ತಾ ಇದ್ರೆ ಅಲ್ಲಿ ಕೂಡ ಒಂದು ಕಮಿಟ್ಮೆಂಟ್ ಅಂತ ಹೇಳಿ ಇರತ್ತೆ. ಸೊ ಅದರ ಒಂದು ಇಶ್ಯೂ ಇರಬಹುದು. ಸೊ ಇಲ್ಲಿ ಒಂದು ನಿಮ್ಗೆ ಸಲಹೆ ಏನಿದೆ ಅಂತ ಅಂದ್ರೆ, ಏನೇ ಆಗಿದ್ರು ಕೂಡ ಈ ಒಂದು ಪಾರ್ಟ್ನರ್ಶಿಪ್ನಲ್ಲಿ, ಓಕೆ, ಏನೇ ಒಂದು ಮನಸ್ತಾಪ ಬಂದಿದ್ರು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ರು, ಇಲ್ಲಿ ಮೊದಲನೇದಾಗಿ ನಿಮ್ಗೆ ಬರ್ತಾ ಇರುವಂತ ಒಂದು ಮೆಸೇಜ್ ಏನು ಅಂತ ಅಂದ್ರೆ, ಆ ಪಾಸ್ಟ್ ಅಂತ ಇದೆಯಲ್ಲ, ಯಾವಾಗ್ಲೂ ಒಂದು ಇಶ್ಯೂ ಯಾವಾಗ ಬರುತ್ತೆ, ಹಳೇದನ್ನ ನಾಪ್ಸ್ಕೊಂಡು ನಾಪ್ಸ್ಕೊಂಡು ಅದ್ರ ಬಗ್ಗೆನೆ ಮತ್ತೆ ಮತ್ತೆ ಕೆದ್ಕೋದು ಅಂತ ಹೇಳ್ತಿಲ್ಲ, ಕೆದಕಿ ಕೆದಕಿ ಮತ್ತೆ ಜಗಳ ಆಡೋದು.
ಸೊ ಹಳೇದನ್ನ ಮೊದಲನೇದಾಗಿ ನೀವು ಬಿಟ್ಬಿಡಿ, ಮರ್ತು ಬಿಡಿ. ಹಳೇದು ಏನಾಗಿದೆ, ಯಾವ ಕಾರಣಕ್ಕೆ ನಿಮಗೆ ಇಬ್ರು ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ, ಆ ಹಳೇದನ್ನ ನೀವು ಬಿಡ್ಬೇಕಾಗತ್ತೆ. Leave it in the past ಅಂತ ಹೇಳಿ ಅದನ್ನ ಬಿಟ್ಬಿಡ್ಬೇಕಾಗತ್ತೆ, ಬಿಟ್ಬಿಡಿ ಅಂತ ಹೇಳಿ. ಓಕೆ, ನೀವು ಅದನ್ನ ಎಲ್ಲಿವರೆಗೂ ಬಿಡೋದಿಲ್ಲ ಅಲ್ಲಿವರೆಗೂ ನಿಮ್ಮ ಫ್ಯೂಚರ್ ಚೆನ್ನಾಗಿರೋದಿಲ್ಲ. ಎಲ್ಲಿವರೆಗೂ ನೀವು ಅದನ್ನ ಬಿಟ್ಬಿಡೋದಿಲ್ಲ, ಮರ್ತೋಗೋದಿಲ್ಲ, ಆಗಿದ್ದಾಗೋಯ್ತು ಅಂತ ಅನ್ಕೊಳ್ಳೋದಿಲ್ಲ, ಅಲ್ಲಿವರೆಗೂ ನಿಮ್ಮ ಫ್ಯೂಚರ್ ಚೆನ್ನಾಗಿರೋದಿಲ್ಲ. ಓಕೆ, ಸೊ ಇಲ್ಲಿ ನಿಮ್ಗಿರುವಂತ ಮೆಸೇಜ್ ಅದು let go ಅಂತ ಹೇಳಿ, ಬಿಟ್ಬಿಡಿ ಅದನ್ನ, ಮತ್ತೆ ಮತ್ತೆ ಅದನ್ನೇ ತರಬೇಡಿ ಅಂತ ಹೇಳಿ. ಮತ್ತೆ ನೀವೇನೇ ನಿಮ್ಮಿಬ್ಬರ ಮಧ್ಯೆ ತೊಂದರೆಗಳು ಬರ್ತಾ ಇದೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ನ ಅಗತ್ಯ ಇದೆ ಅಂತ ಹೇಳಿ. ಯಾಕೆ ಅಂಡರ್ಸ್ಟ್ಯಾಂಡಿಂಗ್ ಗೆ ಒಂದು ಯಾಕೆ ಪ್ರಾಬ್ಲಮ್ ಆಗ್ತಾ ಇದೆ ಇಲ್ಲಿ ಅಂತ ನಾನು ನೋಡೋದಾದ್ರೆ, ಮೊದಲನೇದಾಗಿ ತುಂಬ ಪ್ರಾಕ್ಟಿಕಲ್ ಆಗಿ ಅಥವಾ ಹಿಂದಿನದನ್ನೆಲ್ಲ ತಗೊಂಡು ಬಂದು ಅದಕ್ಕೋಸ್ಕರ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು. ಸೊ ಇಲ್ಲಿ ಇರೋವಂಥದ್ದು ಏನು ಅಂತಂದ್ರೆ, ಮನಸ್ಸಿನಿಂದ ಯೋಚನೆ ಮಾಡಿ ಅಂತ ಹೇಳಿ. ಒಂದೊಂದ್ಸಲ ಏನಾದ್ರೂ ಆಗಿದ್ರೆ, ಅದು ಮಿಸ್ಟೇಕ್ ಏನಾದ್ರು ಆಗಿದ್ರೆ ಒಂದು ಅಪಾಲಜೈಸ್ ಮಾಡ್ಬೋದು, ಕ್ಷಮಾಪಣೆಯನ್ನ ನೀವು ಕೇಳ್ಬೋದು, ಸಾರಿ ಹೇಳ್ಬೋದು, ಮತ್ತೆ ಮುಂದುವರಿಬೋದು. ಓಕೆ, ಅಲ್ಲಿಗಲ್ಲಿಗೆ ಅದನ್ನ ನೀವು ಸರಿ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಇರುವಂಥದ್ದು ಅದೇ ಮೆಸೇಜ್ ನಿಮಗೆ. ನೀವೇನೇ ಚಾಯ್ಸ್ ಮಾಡಿದ್ರು ಕೂಡ ನಿಮ್ಮಿಬ್ಬರ ಮಧ್ಯೆ ನಿಮ್ಮ ಹಾರ್ಟಿಂದ ಯೋಚನೆ ಮಾಡಿ ಅಂತ ಹೇಳಿ, ಮನಸ್ಸಿನಿಂದ ಯೋಚನೆ ಮಾಡಿ. ಓಕೆ, ಲಾಜಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿ ಏನೇನೋ ಎಲ್ಲ ತುಂಬಾ ಯೋಚನೆ ಮಾಡೋ ಬದಲು ಎಂಪತೈಸ್. ಓಕೆ, ಸಾರಿ ಹೇಳ್ಬೇಕಾಗಿದ್ರೆ ಸಾರಿ ಹೇಳಿ ಅಂತ ಹೇಳಿ ಕೂಡ ಇಲ್ಲಿ ಮೆಸೇಜ್ ಇದೆ. ಓಕೆ, ಯಾಕೆಂದ್ರೆ ಎಲ್ಲದಕ್ಕಿಂತ ತುಂಬಾ ಸ್ಟ್ರಾಂಗ್ ಆಗಿ, ಎಲ್ಲದಕ್ಕಿಂತ ತುಂಬಾ ಸ್ಟ್ರೆಂತ್ ಇರೋವಂಥದ್ದು ಪ್ರೀತಿಗೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ it will be a testing time. So ನಿಮ್ಮ ಪ್ರೀತಿ ಸ್ಟ್ರಾಂಗ್ ಆಗಿದ್ರೆ ಖಂಡಿತವಾಗ್ಲೂ ನೀವು ಇದನ್ನ ಸರಿ ಮಾಡೋದಕ್ಕೆ ಮುಂದೆ ಬರ್ತೀರಾ. ಪ್ರೀತಿನಲ್ಲಿ ಸ್ಟ್ರಾಂಗ್ ಇಲ್ಲ ಅಂತ ಅಂದ್ರೆ ಏನೋ ಹೋಗ್ತಾ ಇದೆ ಅನ್ನೋ ತರ ಒಂದು ಇದ್ರೆ ನೀವು ಪಾಸಿಟಿವ್ ಆಗಿ ಹೆಜ್ಜೆ ಇಡೋದಿಲ್ಲ ಅಲ್ವಾ? ಸೊ ಇಲ್ಲಿ ನಿಮ್ಗಿರುವಂತ ಮೆಸೇಜ್ ಅದು.
ಅದು ಬಿಟ್ಟು ಬೇರೆ ಏನ್ ಮೆಸೇಜ್ ಬರ್ತಾ ಇದೆ ಅಂತಂದ್ರೆ, ಯಾವುದ್ರಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ದೀರಾ, ನಿಮ್ಮ ಟೈಮ್ ಇರ್ಬೋದು, ನಿಮ್ಮ ದುಡ್ಡಿರ್ಬೋದು, ಯಾವುದ್ರಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ದೀರಾ ಆತುರ ಪಡಬೇಡಿ. ಅದು ತಗೊಳ್ಳೋ ಅಂತ ಒಂದು ಟೈಮ್ ಅದು ತಗೊಳತ್ತೆ. Just wait wait for the results ಅಂತ ಹೇಳಿ. ಓಕೆ, ಆತುರ ಪಡಬೇಡಿ ಅಂತ ಹೇಳಿ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಪೇಷನ್ಸ್ನ ಒಂದು ಅಗತ್ಯ ಇದೆ. ಸೊ ಅದು ನೀವೇನು ಇನ್ವೆಸ್ಟ್ ಮಾಡಿದ್ದೀರಾ, ಅದು ನಿಮ್ಗೆ ರಿಸಲ್ಟ್ಸ್ ಕೊಡಬೇಕು ಅಂತ ಅಂದ್ರೆ ಅದಕ್ಕೆ ನೀವು ಟೈಮ್ ಕೊಡಬೇಕು. ಯಾವುದಕ್ಕೂ ನೀವು ಆತರ ಪಡಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಇನ್ನೊಂದೇನು ಅಂತ ಅಂದ್ರೆ, ಏನಾದರೂ ನಿಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಕಷ್ಟ ಆಗ್ತಾ ಇದ್ರೆ ಬೇರೆಯವರ ಹೆಲ್ಪ್ ತಗೊಳ್ಳೋದ್ರಲ್ಲಿ ತಪ್ಪಿಲ್ಲ. ಫ್ರೆಂಡ್ಸ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಅವ್ರ ಹತ್ರ ಹಂಚ್ಕೊಳ್ಳೋದಾಗ್ಲಿ, ಅವರಿಂದ ಹೆಲ್ಪ್ ಕೇಳೋದಾಗ್ಲಿ ತಪ್ಪಿಲ್ಲ. ಸೊ ಅಲ್ಲಿ ನಿಮ್ಮ ಒಂದು ನಾನೇ ಎಲ್ಲ ಮಾಡ್ತೀನಿ, ನನಗೆಲ್ಲ ನಿಭಾಯಿಸೋಕ್ಕಾಗತ್ತೆ ಅಂತ ನಿಮ್ಗೆ ಆಗದೆ ಇದ್ರೂ ಕೂಡ ಅದನ್ನ ಆ ಒಂದು ಹೊರೆನ ಹೊತ್ಕೊಳ್ಳೋಕ್ಕೆ ಹೋಗ್ಬೇಡಿ. ಹೆಲ್ಪ್ ನಿಮ್ಗೆ ಎಲ್ಲ ಅಗತ್ಯ ಇದೆ ಅಲ್ಲಿ ಕೇಳಿ. ಓಕೆ, ಅದನ್ನ ಯಾರು ನಿಮ್ಮನ್ನ ಈ ತರ ಕೇಳ್ಬಿಟ್ರು, ಹೆಲ್ಪ್ ಕೇಳ್ಬಿಟ್ರು ಅಂತ ಹೇಳಿ ಯಾರು ಏನು ಅನ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ನಿಮ್ ಕೈಲಾದಷ್ಟು ಮಾತ್ರ ನೀವು ಮಾಡಿ, ಮಿಕ್ಕಿದಕ್ಕೆ ನಿಮ್ಗೆ ಹೆಲ್ಪ್ ಬೇಕಾದ್ರೆ ಕೇಳಿ, ಹಿಂಜರಿಬೇಡಿ ಅಂತ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಏನಾಗಿದೆ ಅಂತ ಅಂದ್ರೆ, ನಾನು ಯಾಕೆ ರಿಲೇಶನ್ಶಿಪ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೋಸ್ಟ್ಲಿ ಅದ್ರ ಬಗ್ಗೆನೇ ಇದೆ ಮೆಸೇಜಸ್. ಇಲ್ಲಿ ನೀವು ಏನೇ ಡಿಸಿಷನ್ ತಗೊಂಡ್ರು ಕೂಡ, ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ಏನೇ ಒಂದು ಡಿಸಿಷನ್ ತಗೊಂಡ್ರು ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಇದಾಗತ್ತೆ ಒಳ್ಳೇದಕ್ಕೆ ಅಂತ ಹೇಳಿ. ಅರ್ಧ ಮನಸ್ಸಿನಿಂದ ನೀವೇನಾದ್ರೂ ಒಂದು ಮಾಡಕ್ ಹೋದ್ರೆ ಕೆಲಸ ಅದು ಆಗೋದಿಲ್ಲ. ಆ ಒಂದು ಮೆಸೇಜ್ ಕೂಡ ಇಲ್ಲಿ ಇದೆ. ನೀವೇನೇ ಒಂದು ಡಿಸಿಷನ್ ತಗೊಂಡ್ರು ಕೂಡ ತುಂಬಾ ಓವರ್ ಅನಲೈಸ್ ಮಾಡೋದ್ ಬೇಕಾಗಿಲ್ಲ. ಓಕೆ, ಕ್ಯಾಲ್ಕುಲೇಷನ್, ಪರ್ಮುಟೇಷನ್, ಕಾಂಬಿನೇಷನ್ ಹಾಕೋದು, ಕ್ಯಾಲ್ಕುಲೇಷನ್ ಮಾಡೋದು, ಹಿಂಗೆ ಅವ್ರು ಹಂಗಂದ್ರು ಸೊ ನಾನು ಹಿಂಗಂದೆ, ಸೊ ಆ ಥರ ಒಂದು ಮ್ಯಾಥಮೆಟಿಕಲ್ ಪ್ರಾಬ್ಲಮ್ ಸೊಲ್ಯೂಷನ್ ತರ ಸಾಲ್ವ್ ಮಾಡೋ ತರ ಹೋಗ್ಬೇಡಿ.
ಮತ್ತೆ ಅದೇ ಇರುವಂತ ಮೆಸೇಜು, ಮನಸ್ಸಿನಿಂದ ಯೋಚನೆ ಮಾಡಿ. ಏನೇ ಒಂದು ಡಿಸಿಷನ್ ತಗೊಂಡ್ರು ಕೂಡ ಎಂಪಥೆಟಿಕ್ ಆಗಿ ಇರಿ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಚಿಕ್ಕ ಚಿಕ್ಕ ವಿಷಯಗಳು ಎಷ್ಟೋ ನಾನು ಇಲ್ಲಿ ನೋಡ್ತಾ ಇರೋದು, ಪ್ರಾಬ್ಲಮ್ ಬರ್ತಾ ಇರೋದು ನಿಮ್ಮಿಬ್ಬರ ಮಧ್ಯೆ ಚಿಕ್ಕ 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 ವಿಷಯನೂ ಒಂದು ದೊಡ್ಡದಾಗಿ ಮಾಡೋದು. ಓಕೆ, ಅಂಥದ್ದು ಬೇಕಾಗಿರೋದಿಲ್ಲ. ಆ ಲೆವೆಲ್ನಲ್ಲಿ ನಿಮ್ಮಿಬ್ಬರ ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆ ಒಂದು ಚಿಕ್ಕ ವಿಷಯಕ್ಕೆ ಬೇಕಾಗಿರೋದಿಲ್ಲ, ಬಟ್ ಆದ್ರೆ ಅದು ಆಗ್ತಾ ಇದೆ. ಸೊ ಹಾಗಾಗಿ ಚಿಕ್ಕ ವಿಷಯಗಳನ್ನ ಇಗ್ನೋರ್ ಮಾಡಿ, look at the big picture. Okay, family, ನಾಳೆ ಫ್ಯೂಚರ್, ಆ ಥರ ಒಂದು ಬಿಗ್ ಪಿಕ್ಚರ್ನ ಯೋಚನೆ ಮಾಡಿ. ಚಿಕ್ಕ ಚಿಕ್ಕ ವಿಷಯಕ್ಕೂ ನೀವು ಇಗ್ನೋರ್ ಮಾಡ್ಬೋದು, ಬಟ್ ಅದನ್ನು ಕೂಡ ನಾನು ಮಂಡಿಸ್ತೀನಿ ಅದನ್ನ ಅಂತ ಹೇಳಿ ಆ ರೀತಿಯಾಗಿ ಮಾಡೋದಕ್ಕೆ ಹೋಗಬೇಡಿ ಅಂತ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಅದ್ಬಿಟ್ಟು ಈ ಬೇರೆ ಏನಾದರೂ ಕೆಲವು ನಿಮಗೆ ಸಜೆಷನ್ ಇದೆಯಾ, ಒಂದು ಇನ್ಸೈಟ್ ಇದೆಯಾ ಅಂತ ಹೇಳಿ ನಾನು ಕೇಳ್ತಾ ಇದ್ದೇನೆ. ಸೊ ಸ್ಕಾರ್ಪಿಯೋಗೆ, ವೃಶ್ಚಿಕ ರಾಶಿ ಸ್ಕಾರ್ಪಿಯೋಗೆ ಬೇರೆ ಏನಾದರೂ ಮೆಸೇಜ್ ಇದೆಯಾ ಅಂತ ಹೇಳಿ ನೋಡೋಣ. ಸೊ ಒಳ್ಳೆಯ ಎನರ್ಜಿಗಳು ನಿಮ್ಮ ಕಡೆಗೆ ಬರ್ತಾ ಇದೆ, ಆಯ್ತಾ? ಸೊ ಆ ಪೀಸ್ ಅನ್ನೋದು ನಿಮ್ಮ ಲೈಫಲ್ಲಿ ಬರಬೇಕು. ಒಳ್ಳೆಯ ಎನರ್ಜಿ ಬರ್ತಾ ಇದೆ. ನೀವೇನು ಅನ್ಕೊಂತಾ ಇದ್ದೀರಾ ಅಂದ್ರೆ ಒಂದು ಒಳ್ಳೆಯ ಒಂದು ಕನಸು ಕಂಡಿದ್ರೆ ಅದೆಲ್ಲ ಒಂದು ಒಳ್ಳೆಯ ಹಂತಕ್ಕೆ ಬರ್ತಾ ಇದೆ. ಸೊ ಈ ಟೈಮ್ನಲ್ಲಿ ನೀವು ಏನು ಮೆಸಪ್ ಮಾಡಬೇಡಿ. ಈ ಒಂದು ಸಲಹೆಗಳೇನಿದೆ ಅದನ್ನ ಫಾಲೋ ಮಾಡಿ. ಒಳ್ಳೆಯ ದಿನಗಳು ನಿಮ್ಗೆ ಬರ್ತಾ ಇದೆ, ಓಕೆ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಇದು ನೀವು ಮಾತಾಡೋದ್ರಿಂದ ಬಗೆಹರಿಸ್ಬೋದು, ಎಷ್ಟೋ ವಿಷಯಗಳನ್ನ ನೀವು ಬಗೆಹರಿಸ್ಬೋದು. ತುಂಬಾ ಓವರ್ ಅನಲೈಸ್ ಮಾಡಬೇಡಿ, ತುಂಬಾ ಪ್ರಾಕ್ಟಿಕಲ್ ಆಗಿ ತುಂಬಾ ಯೋಚನೆ ಮಾಡಬೇಡಿ ಅಂತ ಹೇಳಿ ಓವರ್ ಆಲ್ ನಿಮ್ಗೆ ಈ ರಿಲೇಶನ್ಶಿಪ್ ಬಗ್ಗೆನೇ ಹೆಚ್ಚಾಗಿ ಇವತ್ತಿನ ಒಂದು ಮೆಸೇಜಸ್ ಇದೆ. ಇದು ಯಾರಿಗೆ ತಲುಪಬೇಕು ಅಂತ ಇದೆ ಅವ್ರಿಗೆ ಈ ಮೆಸೇಜ್ ತಲುಪಿದೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಇದನ್ನ ಖಂಡಿತವಾಗ್ಲೂ ನೀವು ಸರಿಪಡಿಸ್ಬೋದು. ಇಲ್ಲಿ ಕೆಲವೊಂದು ಸಜೆಷನ್ಸ್ ಕಾರ್ಡ್ಸ್ ಮೂಲಕ ಬಂದಿದೆ, ನಿಮ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದು ನಿಮ್ಗೆ ಅನ್ವಯಿಸಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.